ಹಾಯ್ ಸ್ನೇಹಿತರೆ, ಎಲ್ರಿಗೂ ಸ್ಪರ್ಧಾತ್ಮಕ ವೇದಿಕೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ನಾವು ಅರ್ಥಶಾಸ್ತ್ರದ ಪ್ರಮುಖ ವ್ಯಕ್ತಿಗಳು ಮತ್ತು ಪುಸ್ತಕಗಳು ಎಂಬುದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೋಡೋಣ ಬನ್ನಿ. ಈ ಒಂದು video PC, PSI, SDA, FDA, KAS, SSC, banking ಇದೇ ಥರನಾದ ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಗೆ ಉಪಯುಕ್ತ ಮಾಹಿತಿಯಾಗಿದೆ. ಹಾಗಾಗಿ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ಹೊಸ ವಿಡಿಯೋದ ನೋಟಿಫಿಕೇಷನ್ಗೆ ಕಾಯ್ತಾ ಇರಿ. ಮೊದಲನೇ ಕ್ವಶನ್ ಹೀಗಿದೆ: Poverty and Un-British Rule in India ಪುಸ್ತಕದ ರಚನೆ ಯಾರದು? A Gopalakrishna Gokhale, B Dadabhai Naoroji, C Balagangadhara Tilak, option D Surendranath Banerjee. ಸರಿಯಾದ ಉತ್ತರ ಹೀಗಿದೆ: ಬಿ ದಾದಾಬಾಯಿ ನವರೋಜಿ. ಇವರನ್ನು Grand Old Man of India ಅಂತ ಕೂಡ ಕರೆಯುತ್ತಾರೆ. ಇವರು ಮಂದಗಾಮಿಗಳ ನೇತಾರರಾಗಿದ್ದರು. ಜನಗಣತಿ ಲೆಕ್ಕ ಮಾಡಿದ ಮೊದಲಿಗರು. ಸಂಪತ್ತಿನ ಸೋರಿಕೆ ಸಿದ್ಧಾಂತದ ಪ್ರತಿಪಾದಕರು ಕೂಡ ಆಗಿದ್ದಾರೆ. 1886 ಕೋಲ್ಕತ್ತಾ ಅಧಿವೇಶನದ ಅಧ್ಯಕ್ಷತೆಯನ್ನು ಕೂಡ ವಹಿಸಿಕೊಂಡಿದ್ದರು. ಇವರು 1906ರ ಕಾಂಗ್ರೆಸ್ ಅಧಿವೇಶನದಲ್ಲಿ ಸ್ವರಾಜ್ ಪದವನ್ನು ಬಳಕೆ ಮಾಡಿದ ಮೊಟ್ಟ ಮೊದಲಿಗರು ಕೂಡ ಆಗಿದ್ದರು. Question number 2, Planned Economy for India ಎಂಬ ಪುಸ್ತಕವನ್ನು ಯಾರು ಬರೆದಿದ್ದಾರೆ? A Jawaharlal Nehru, B Doctor B R Ambedkar, C Sir M Visvesvaraya, D Rajendra Prasad. ಸರಿಯಾದ ಉತ್ತರ ಹೀಗಿದೆ: ಆಪ್ಷನ್ ಬಿ ಸರ್ ಎಂ ವಿಶ್ವೇಶ್ವರಯ್ಯ. ಈ ಪುಸ್ತಕದ ಬಿಡುಗಡೆ 1934. ಭಾರತದ ಆರ್ಥಿಕ ಯೋಜನೆಗಳ ಪಿತಾಮಹ ಎಂದು ಕೂಡ ಹೆಸರುವಾಸಿಯಾಗಿದ್ದಾರೆ. ಇವರ ಒಂದು ಘೋಷಣೆ ಯೋಚಿಸಿ ಇಲ್ಲವೇ ವಿನಾಶ ಮತ್ತು ಕೈಗಾರೀಕರಣ ಇಲ್ಲವೇ ವಿನಾಶ. ಇವರು 1912ರಿಂದ 1918ರವರೆಗೆ ಮೈಸೂರಿನ ದಿವಾನರಾಗಿಯೂ ಕೂಡ ಕೆಲಸವನ್ನು ಮಾಡಿದ್ದಾರೆ. 1955ರಲ್ಲಿ ಭಾರತ ರತ್ನ ಪ್ರಶಸ್ತಿ ಪುರಸ್ಕೃತ ಹೆಮ್ಮೆಯ ಕನ್ನಡಿಗರಾಗಿದ್ದಾರೆ. ಇವರ ಒಂದು ಸವಿ ನೆನಪಿಗಾಗಿ ಸೆಪ್ಟೆಂಬರ್ 15ನ್ನು ರಾಷ್ಟ್ರೀಯ ಇಂಜಿನಿಯರ್ಸ್ ದಿನ ಎಂದು ಆಚರಣೆ ಮಾಡುತ್ತಿದ್ದೇವೆ. 1916ರ ಮೈಸೂರಿನ ವಿಶ್ವವಿದ್ಯಾಲಯದ ಸ್ಥಾಪನೆಯನ್ನು ಕೂಡ ಮಾಡಿದ್ದಾರೆ. Question number 3, The Economic History of India ಎಂಬ ಪುಸ್ತಕವನ್ನು ಯಾರಿಂದ ಬರೆಯಲಾಗಿದೆ? A Ramachandra Guha, B Dadabhai Naoroji, C R C Datta, D Jayachandran. ಸರಿಯಾದ ಉತ್ತರ ಹೀಗಿದೆ: ಸಿ ಆರ್ ಸಿ ದತ್ತ. ಇವರೊಂದು ಪ್ರಸಿದ್ಧ ಕೃತಿಗಳು ಹೀಗಿವೆ. ಒಂದು, The Economic History of India volumes 1 and 2, Famines and Land Assessments in India, India under early British rule, civilisation in ancient India. Question number 4, Communist Manifesto ಪುಸ್ತಕದ ಲೇಖಕರು ಯಾರು? A Vladimir Lenin, B Karl Marx, C Max Weber, D John Locke. ಸರಿಯಾದ ಉತ್ತರ ಹೀಗಿದೆ: ಬಿ ಕಾರ್ಲ್ ಮಾರ್ಕ್ಸ್. ಪುಸ್ತಕದ ಒಂದು ಬಿಡುಗಡೆ ಮಾಡಿದ್ದು 1848ರಲ್ಲಿ. ಇವರು ಕಮ್ಯುನಿಸ್ಟ್ ಲೀಗ್ ಸಂಘಟನೆಯ ಪರ ರಚನೆಯನ್ನು ಮಾಡಿದ್ದಾರೆ. ಇವರ ಮತ್ತೊಂದು ಪ್ರಮುಖ ಪುಸ್ತಕ ದಾಸ್ ಕ್ಯಾಪಿಟಲ್. ಇವರನ್ನು ಫಾದರ್ ಆಫ್ ಸೈಂಟಿಫಿಕ್ ಸೋಷಿಯಲಿಸಮ್ ಎಂದು ಕೂಡ ಕರೆಯುತ್ತಾರೆ. ಕ್ವಶನ್ ನಂಬರ್ 5, ಏಷ್ಯನ್ ಡ್ರಾಮಾ ಪುಸ್ತಕದ ಲೇಖಕರು ಯಾರು? Option A Amartya Sen, B Gunnar Myrdal, C Jawaharlal Nehru, option D Mahatma Gandhi. ಸರಿಯಾದ ಉತ್ತರ ಹೀಗಿದೆ: ಆಪ್ಷನ್ ಬಿ ಗುನ್ನಾರ್ ಮಿರ್ಡಾಲ್. ಇವರು 1974ರಲ್ಲಿ ಅಮರ್ತ್ಯ ಸೇನ್ ಜೊತೆಗೂಡಿ ಅರ್ಥಶಾಸ್ತ್ರದ ವಿಭಾಗದಲ್ಲಿ ನೊಬೆಲ್ ಪ್ರಶಸ್ತಿ ಪುರಸ್ಕೃತರಾಗಿದ್ದಾರೆ. ಇವರ ಮತ್ತೊಂದು ಪ್ರಚಲಿತ ಕೃತಿ ಆನ್ ಅಮೆರಿಕನ್ ಡೈಲೆಮಾ. ಇವರನ್ನು ಮಾನವೀಯ ಆರ್ಥಿಕತೆಯ ಪಿತಾಮಹ ಎಂದು ಕೂಡ ಕರೆಯುತ್ತಾರೆ. Question number 6, The Wealth of Nations ಪುಸ್ತಕದ ಲೇಖಕರು ಯಾರು? Option A Karl Marx, B John Maynard Keynes, C Adam Smith, option D David Ricardo. ಸರಿಯಾದ ಉತ್ತರ ಹೀಗಿದೆ: ಆಪ್ಷನ್ ಸಿ ಆಡಮ್ ಸ್ಮಿತ್. ಈ ಒಂದು ಪುಸ್ತಕದ ಪ್ರಕಟಣೆಯಾಗಿದ್ದು 1776ರಲ್ಲಿ. ಇವರ ಒಂದು ಸಿದ್ಧಾಂತ ಕಾಣದ ಕೈ, ಇನ್ವಿಸಿಬಲ್ ಹ್ಯಾಂಡ್. ಇದನ್ನು ಇಂಗ್ಲೆಂಡ್ನಲ್ಲಿ ಪ್ರಕಟಣೆಯನ್ನು ಮಾಡುತ್ತಾರೆ. ಈ ಕೃತಿಯ ಕೇಂದ್ರ ಬಿಂದು ಮಾರುಕಟ್ಟೆ ಸ್ವಾಯತ್ತತೆ ಮತ್ತು ದೇಶದ ಆರ್ಥಿಕ ಬೆಳವಣಿಗೆ. ವೈಜ್ಞಾನಿಕ ಮತ್ತು ವೀಕ್ಷಣಾತ್ಮಕವಾಗಿ ಈ ಕೃತಿಯನ್ನು ವರ್ಣನೆ ಮಾಡಿದ್ದಾರೆ. ಇವರ ಒಂದು ನೀತಿ ವಾಟರ್ ಆ್ಯಂಡ್ ಡೈಮಂಡ್ ಪ್ಯಾರಾಡಾಕ್ಸ್, ಜಲ ಮತ್ತು ವಜ್ರದ ವಿರೋಧಾಭಾಸ ನೀತಿಯಾಗಿದೆ. ಸ್ನೇಹಿತರೆ, ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇದೇ ಥರದ ಹೊಸ ವಿಡಿಯೋವನ್ನು ಮುಂದೆ ತರ್ತಾ ಇರ್ತೀನಿ. ಹಾಗಾಗಿ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ವಿಡಿಯೋದ ನೋಟಿಫಿಕೇಷನ್ಗಾಗಿ ಕಾಯ್ತಾ ಇರಿ. Thank you, bye bye.